ಇದು ಗೋವಾದಲ್ಲಿ ನಮಗೆ ಬಹಳ ಅಪರೂಪಕ್ಕೆ ಕಾಣಿಸಿರುವಂಥದ್ದು. ನೋಡಿ, ಈ ದೊಡ್ಡ ದೊಡ್ಡ ಪ್ರಮಾಣದ ಚೈನು ಇದರಲ್ಲಿ ಲಿಂಕ್ ಆಗಿರುತ್ತೆ. ಇನ್ನೇನು ಇಷ್ಟು ಮೀಟ್ರಲ್ಲಿ ನಿಲ್ಲಬೇಕು ಅಂತ ಅಂದಾಗ ಆ ಚೈನ್ ತೋರಿಸಿದ್ನಲ್ಲ, ಆ ಚೈನ್ಗೆ ಇದು ಲಿಂಕ್ ಆಗಿರುತ್ತೆ. ಬಟನ್ ಸಿಸ್ಟಮ್ ಅಲ್ಲಿ ಇರ್ತದೆ. ಕೇವಲ ಎರಡು ಲಿವರು ಮತ್ತೆ ಸ್ಟೇರಿಂಗು. ಈಗೆಲ್ಲ ಕಾಣಿಸ್ತಿದೆಯಲ್ಲ, ಇವೆಲ್ಲ ಸಾಕಷ್ಟು ಗೋವಾ ಸಮುದ್ರದಲ್ಲಿ ತುಂಬಾನೇ ಕೆಲಸ ಮಾಡಿರುವಂಥ ಹಡಗುಗಳು ಈ ಪರಿಸ್ಥಿತಿಗೆ ಬಂದಿರುವಂಥದ್ದು. ಎಂಥ ಅದ್ಭುತ ಅಲ್ವಾ, ನೀರ್ ಮೇಲೆ ಇಷ್ಟೊಂದು ಲಗೇಜ್ ಹೊತ್ಕೊಂಡು ಹೋಗುವಂಥ ಗಾಡಿ. ಇದರಲ್ಲಿ ನೋಡಿ, ಇದು ನೋಡಕ್ಕೆ ಇಷ್ಟು ಕಾಣಿಸ್ತಿದೆಯಲ್ಲ, ಇದರಲ್ಲಿ ಬರೋಬ್ಬರಿ 2200 ಟನ್ ಅಷ್ಟು ಗಾತ್ರದ ಸಾಮಗ್ರಿಗಳನ್ನ ಇದರಲ್ಲಿ ತುಂಬಿಕೊಂಡು ಹೋಗುವಂಥದ್ದು. ಆ ವಾಸ್ಕೋ ಡಿಗಾಮ ಅವರು ವಾಸ್ಕೋಗೆ ಬಂದು ಇಳಿದಾಗ ಇಲ್ಲಿಂದ ಭೂಮಿ ಇದೆ ಅಂತ ಏನೋ ತೋರಿಸಿದ್ರು ಅಂತ ಇತಿಹಾಸ ಇದೆಯಲ್ಲ, ಹಾಗೆ ಕೆದುಕ್ತಾ ಹೋದ್ರೆ ತುಂಬಾ ತುಂಬಾ ಇದೆ ಗೋವಾದಲ್ಲಿ. ಎಸ್ ವೀಕ್ಷಕರೇ, ಗೋವಾಕ್ಕೆ ಬಂದ್ರೆ ಜಸ್ಟ್ ಟಿಟೋ ಸ್ಟ್ರೀಟ್ ಆಗಿರ್ಬೋದು, ದೊಡ್ಡ ದೊಡ್ಡ ಸಮುದ್ರ, ಕ್ರೂಸು ಅದೆಲ್ಲ ನೀವು ನೋಡೇ ಇರ್ತೀರಾ. ಸೊ ಇಲ್ಲಿ ಗೋವಾ ನಗರದಲ್ಲಿ ಒಂದು ವಿಶೇಷವಾದಂಥ ಸುದ್ದಿ ನಿಮ್ಮ ಮುಂದೆ ನೋಡಿ. ಇದು ಕ್ರೂಸ್ ಅಂತ ಹೇಳ್ತಾರೋ ಅಥವಾ ದೊಡ್ಡ ಹಡಗು ಅಂತ ಹೇಳ್ತಾರೋ, ಇದನ್ನ ಸಾಕಷ್ಟು ಈ ಸಮುದ್ರದಲ್ಲಿ ಕಷ್ಟಪಟ್ಟಿದೆ ಇದು. ಈಗ ಯಾವ ಸ್ಥಿತಿಲಿದೆ ನೋಡಿ. ಇದು ನಾವು ಗೋವಾ ನಗರದ ಶೀಲಾಬಾಗ್ ಅನ್ನೋ ಒಂದು ಪ್ರದೇಶ, ಜರಿ ಅನ್ನೋ ಈ ಜಾಗ ನಾನಿರುವಂಥದ್ದು, ಜರಿ ಅಂತ ಕರೀತಾರೆ ಇದನ್ನ. ಇಲ್ಲಿ ಸಾಕಷ್ಟು ಹಳೆ ಹಡಗುಗಳು ನೋಡ್ಬೋದು. ಇಲ್ಲಿ ಈಗೆಲ್ಲ ಕಾಣಿಸ್ತಿದೆಯಲ್ಲ, ಇವೆಲ್ಲ ಸಾಕಷ್ಟು ಗೋವಾ ಸಮುದ್ರದಲ್ಲಿ ತುಂಬಾನೇ ಕೆಲಸ ಮಾಡಿರುವಂಥ ಹಡಗುಗಳು ಈ ಪರಿಸ್ಥಿತಿಗೆ ಬಂದಿರುವಂಥದ್ದು. ಸೊ ನೋಡಿ, ಇದರಲ್ಲಿ ಇದೇನು ತೊಟ್ಟಿ ಕಾಣಿಸ್ತಿದೆಯಲ್ಲ, ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಮೈನಿಂಗು, ಈ ಇದ್ಲಾಗಿರ್ಬೋದು, ಕಲ್ಲಿದ್ಲಾಗಿರ್ಬೋದು, ಅಥವಾ ಮೈನಿಂಗ್ ಅಂತ ಏನು ಕರಿತೀವಲ್ಲ, ಇದನ್ನ ಈ ಹಡಗಲ್ಲಿ ಹಾಕೊಂಡು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತಗೊಂಡು ಹೋಗುವಂಥದ್ದು. ಇಂತಹ ಹಡಗುಗಳು ಜಾಸ್ತಿ ಇಲ್ಲೇ ಇರೋದು. ಸೊ ನೋಡಿ, ಈ ಅವಸ್ಥೆ ಹೇಗಾಗಿದೆ ಈ ಹಡಗುದು. ಇನ್ನು ಈ ಭಾಗದಲ್ಲಿ ನೋಡ್ಬೋದು ನೋಡಿ, ಈ ಕಡೆ ಈ ನನ್ನ ಪಕ್ಕದಲ್ಲಿ ಒಂದಿದೆ, ಅಲ್ಲೊಂದಿದೆ, ಅಲ್ಲೆಲ್ಲ ಏನು ಕಾಣಿಸ್ತಿದೆಯಲ್ಲ ಎಲ್ಲನೂ ಕೂಡ ಈ ದೊಡ್ಡ ದೊಡ್ಡ ಶಿಪ್ಗಳೇ ಇವು. ಸೊ ಅದು ದೊಡ್ಡ ದೊಡ್ಡ ಶಿಪ್ಪು ಅನ್ನೋದಕ್ಕೆ ಏನಪ್ಪ ಕಾರಣ ಅಂತಂದ್ರೆ, ನೀವು ನೋಡ್ಬೋದು ನೋಡಿ, ಇದು ಹಗ್ಗಗಳು ಇನ್ನೇನು ದಡಕ್ಕೆ ಬಂದಾಗ ಈ ಹಗ್ಗ ಹಾಕ್ತಾರಲ್ವ, ಮಾಮೂಲಿ ಸಣ್ಣ ಸಣ್ಣ ಬೋಟಲ್ಲಿ ಹಾಕ್ತಾರಲ್ಲ, ಇದು ನೋಡಿ ಎಷ್ಟು ದಪ್ಪ ಇದೆ. ಇಂಥ ಹಗ್ಗಗಳನ್ನ ಹಾಕಿ ಕಂಟ್ರೋಲ್ ಮಾಡೋ ಅಂಥದ್ದು. ನೋಡಿ, ಇಲ್ಲಿ ಡ್ರೈವರ್ ಓಡಿಸೋದು. ಈ ಶಿಪ್ ಓಡಿಸ್ಬೇಕಾದ್ರೆ ಅವ್ರಿಗೇನು ದೊಡ್ಡ ಸೆಕ್ಯೂರಿಟಿ ಆಗಿ ರೂಮ್ ಇರಲ್ಲ. ನೋಡಿ, ಇದೇ ಅನ್ಸುತ್ತೆ ಗೇರು, ಇದು ಸ್ಟೇರಿಂಗು. ನೋಡಿ, ಡಬಲ್ ಸ್ಟೇರಿಂಗ್ ಇದೆ ಇದಕ್ಕೆ. ಆಮೇಲೆ ಇದೆಲ್ಲ ಕೂಡ ಇಂಜಿನ್ನು, ಇಲ್ಲೆಲ್ಲ ಟಾರ್ಪಲ್ ಹಾಕಿದ್ದಾರೆ ನೀರು ಬೀಳಬಾರ್ದು ಅಂತ. ಇದು ಕೂಡ ಇವಾಗ ರನ್ನಿಂಗ್ ಇರೋದಂತೆ. ಇದು ಅವಶ್ಯಕತೆ ಬಿತ್ತು ಅಂತಂದ್ರೆ ಇದು ರನ್ನಿಂಗ್ ಅಲ್ಲಿ ತಗೊಂಡು ಹೋಗುವಂಥದ್ದು. ಇದು ಗೋವಾದಲ್ಲಿ ನಮಗೆ ಬಹಳ ಅಪರೂಪಕ್ಕೆ ಕಾಣಿಸಿರುವಂಥದ್ದು. ನೋಡಿ, ಈ ದೊಡ್ಡ ದೊಡ್ಡ ಪ್ರಮಾಣದ ಚೈನು ಇದ್ರಲ್ಲಿ ಲಿಂಕ್ ಆಗಿರುತ್ತೆ. ಯಾಕಂದ್ರೆ ಈ ಮಳ್ಳಲ್ಲಿ ಹಿಂಗೆ ಕೊಕ್ಕಿ ಹಾಕೋದು. ಬನ್ನಿ, ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಈ ದೊಡ್ಡ ಬೋಟ್ನ ಕಂಟ್ರೋಲ್ ಯಾವಾಗ ಮಾಡ್ತಾರೆ ಅಂತ ಅಂದ್ರೆ, ಇದಕ್ಕೆ ಬ್ರೇಕ್ ಎಲ್ಲ ಹೊಡ್ಕೊಂತ ಇನ್ನೇನು ಇಷ್ಟು ಮೀಟ್ರಲ್ಲಿ ನಿಲ್ಬೇಕು ಅಂತ ಅಂದಾಗ ಆ ಚೈನ್ ತೋರಿಸಿದ್ನಲ್ಲ, ಆ ಚೈನ್ಗೆ ಇದು ಲಿಂಕ್ ಆಗಿರುತ್ತೆ. ಈ ಥರ ಏನು ಕೊಕ್ಕಿ ಇರುತ್ತಲ್ಲ, ಇದು ಲಿಂಕ್ ಆಗಿರುತ್ತೆ. ಇದು ಹೋಗಿ ಮರಳಲ್ಲಿ ಕೂತ್ಕೊಂಡಾಗ ಎಷ್ಟೇ ದೊಡ್ಡ ಪ್ರಮಾಣದ ಬೋಟ್ ಆಗಿರ್ಬೋದು, ಅದು ಸ್ಟಾಪ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತೀರಾ, ಇದಕ್ಕೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳು ಇಲ್ಲೇ ಇರ್ತವೆ. ಇದನ್ನ ಆಪ್ರೇಟ್ ಮಾಡೋಕ್ಕೆ ಇಷ್ಟು ಅಂತ ಜನ ಇರ್ತಾರೆ. ಅಂದರೆ ಇದು ಡ್ರೈವಿಂಗ್ ಮಾಡೋರು ಬಿಟ್ಟರೆ ಈ ಶಿಪ್ ನೋಡ್ಕೊಳ್ಳೋಕ್ಕೆ ಸುಮಾರು ಒಂದು 10ರಿಂದ 20 ಜನ ಇರ್ತಾರೆ. ನೋಡಿ, ಈ ಥರ ಕಲ್ಲಿದ್ಲನ್ನ ಇದನ್ನ ಒಂದು ಕಡೆಯಿಂದ ಇನ್ನೊಂದು ಭಾಗಕ್ಕೆ ಕರ್ಕೊಂಡು ಹೋಗುವಂಥ ದೊಡ್ಡ ಮಟ್ಟದ ಹಡಗು ಇದು. ಸೊ ಹಡಗಲ್ಲಿ ನಾನೇನು ನಿಮಗೆ ಚೈನ್ ಎಲ್ಲ ತೋರಿಸಿ ಹೇಳಿದೆ, ಅಲ್ಲಿ ಡ್ರೈವರ್ ಇರ್ತಾನೆ ಅಂತ. ಬಟ್ ಡ್ರೈವರು ಅಲ್ಲಿ ಬ್ರೇಕ್ ಹೊಡಿಯಕ್ಕೆ ಮಾತ್ರ ಡ್ರೈವರು. ದೊಡ್ಡ ಶಿಪ್ ಅಲ್ವಾ, ಎರಡು ಕಡೆನೂ ಬ್ಯಾಲೆನ್ಸ್ ಮಾಡೋದ್ರಿಂದ ಬ್ರೇಕ್ ಹೊಡಿಯಕ್ಕೆ ಮಾತ್ರ ಡ್ರೈವರ್ ಇರ್ತಾರೆ. ಮೇನ್ ಆಪರೇಟರ್ ನೋಡಿ ಇಲ್ಲಿರ್ತದೆ. ಈ ಗಾಡಿ ಮೇನ್ ಆಗಿ ಹೋಗುವಂಥದ್ದು ಇಲ್ಲಿಂದಾನೆ. ನೋಡಿ, ಎಲ್ಲನೂ ಕೂಡ ಇಲ್ಲೇ ಇದೆ. ಸಮ್ ಬಟನ್ ಸಿಸ್ಟಮ್ ಅಲ್ಲಿ ಇರ್ತದೆ. ಕೇವಲ ಎರಡು ಲಿವರು ಮತ್ತೆ ಸ್ಟೇರಿಂಗು, ಇಷ್ಟರಲ್ಲಿ ಈ ಒಂದು ದೊಡ್ಡ ಬೋಟು ನೋಡ್ತಿದ್ದೀರಲ್ಲ ನೀವು, ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಲಗೇಜ್ ಇರ್ತದೆ. ಎಂಥ ಅದ್ಭುತ ಅಲ್ವಾ, ನೀರ್ ಮೇಲೆ ಇಷ್ಟೊಂದು ಲಗೇಜ್ ಹೊತ್ಕೊಂಡು ಹೋಗುವಂಥ ಗಾಡಿ. ನೋಡಕ್ ಹಿಂಗಿರ್ಬೋದು, ಬಟ್ ಇದು ರನ್ನಿಂಗ್ ಇದೆ. ಆಮೇಲೆ ಕೆಳಗಡೆ ತುಂಬಾ ಸಂಸಾರ ಮಾಡೋ ಥರ room, bedroom, bathroom, toilet room ಎಲ್ಲ ಕೂಡ ಇದೆ ಅಲ್ಲಿ. ಸೊ ಲೇಡೀಸು ಮತ್ತು ಜನ ಇರೋದ್ರಿಂದ ನಾನು ಆ ವಿಜುವಲ್ಸ್ ತೋರ್ಸೋಕ್ಕಾಗಲ್ಲ ನಿಮಗೆ. ಸೊ ಇಷ್ಟು ಮಾಹಿತಿ. ಆಮೇಲೆ ಈ ಕಡೆ ಬಂದರೆ ನೋಡಿ, ಇಷ್ಟೇ ಅಲ್ಲ ನೋಡಿ, ಇದು ಟೋಟಲಿ ವರ್ಕ್ ಆಗಲ್ಲ. ಇದು ಟೋಟಲಿ ವರ್ಕ್ ಆಗಲ್ಲ, ಬಟ್ ಹಂಗೆ ಇದೆ. ಇಲ್ಲೇ ಇಟ್ಕೊಂಡಿದ್ದಾರೆ ನೋಡು. ಇದು ಕೂಡ ವರ್ಕ್ ಆಗುತ್ತೆ, ಬಟ್ ಅಲ್ಲಿ ಒಬ್ರು ಇದಾರೆ ನೋಡಿ, ಈಗ ಹೋಗ್ತಿದಾರಲ್ಲ ಅವ್ರ ಒಳಗಡೆ, ಅದೇ ಫ್ಯಾಮಿಲಿ ರೂಮು, ಮನೆ ಥರ ಅದು. ಯಾವುದೇ ಕಾರಣಕ್ಕೂ ಮಳೆ ಬಂದರೂ ಸೋರಲ್ಲ, ಏನೂ ಆಗಲ್ಲ, ತುಂಬ ಸೇಫ್ಟಿಯಾಗಿ ಇದರಲ್ಲೇ ಜೀವನ ಮಾಡುವಂಥದ್ದು. ಸೊ ಗೋವಾದಲ್ಲಿ ಜಸ್ಟು ಎಂಜಾಯ್ ಮಾಡಕ್ಕೆ ಬರ್ತೀವಿ, ಇನ್ನೇನೋ ಮಾಡಕ್ಕೆ ಬರ್ತೀವಿ ಅನ್ನೋದಲ್ಲ, ಇಂತಹ ಮಾಹಿತಿಗಳು ಕೂಡ ಸಾಕಷ್ಟು ಗೋವಾದಲ್ಲಿ ಇದೆ. ಯಾಕಂದರೆ ಇದು ವಾಸ್ಕೋಡಿಗಾಮ ಅವರು ವಾಸ್ಕೋಗೆ ಬಂದು ಇಳಿದಾಗ ಇಲ್ಲಿಂದ ಭೂಮಿ ಇದೆ ಅಂತ ಏನೋ ತೋರಿಸಿದ್ರು ಅಂತ ಇತಿಹಾಸ ಇದೆಯಲ್ಲ, ಹಾಗೆ ಕೆದುಕ್ತಾ ಹೋದ್ರೆ ತುಂಬಾ ತುಂಬಾ ಇದೆ ಗೋವಾದಲ್ಲಿ. ಎಸ್, ನೋಡಿದ್ರಲ್ಲ, ಹೊರಗಡೆ ಗಾಡಿನ ಸ್ಪೀಡ್ ಮಾಡೋಕ್ಕೆ ಒಂದು ಬ್ರೇಕ್ ಅಲ್ಲಿ ಡ್ರೈವರ್ ಆಪರೇಟ್ ಮಾಡ್ತಾರೆ. ಅದೇ ರೀತಿ ಮೇಲ್ಭಾಗದಲ್ಲಿ ನೀವು ನೋಡಿದ್ರಿ, ಅಲ್ಲಿ ಮೇನ್ ಡ್ರೈವರ್ ಆಪರೇಟ್ ಮಾಡ್ತಾರೆ. ಅಲ್ಲಿ ಸ್ಟೇರಿಂಗು ಎಲ್ಲ ಅಕ್ವಿಪ್ಮೆಂಟ್ ಇರ್ತದೆ, ಕೆಳಗಡೆ ಇಂಜಿನ್ ಇರ್ತದೆ. ಆಮೇಲೆ ನೋಡಿ, ಈ ಒಂದು ಪೊಸಿಷನ್ ಏನ್ ನೋಡ್ತಾ ಇದ್ದೀರಾ, ಇದರಲ್ಲಿ ಸಾಕಷ್ಟು ಸರಕು ಸಾಮಗ್ರಿಗಳನ್ನ ಸಾಗಿಸುವಂಥದ್ದು. ಈಗ ಇವ್ರಿಗೆ ರೆಸ್ಟ್ ಇದೆ, ಆರ್ಡರ್ ಇಲ್ಲ ಯಾವುದು ಕೂಡ. ಯಾವಾಗ ಆರ್ಡರ್ ಬರುತ್ತೋ ಇದು ಲೋಡ್ ಆಗುತ್ತೆ. ಇಲ್ಲ ಇದರಲ್ಲಿ ಮಣ್ಣು, ಕಲ್ಲಿದ್ಲು, ಕಬ್ಬಣ ಇಂತಹ ಐಟಮ್ಗಳನ್ನ, ಅಂದ್ರೆ ಗೋವಾ ಬಿಟ್ಟು ಬೇರೆ ಕಡೆ ಹೋಗಲ್ಲ ಈ ಕ್ರೂಸ್ ಯಾವುದೇ ಕಾರಣಕ್ಕೂ. ಇಲ್ಲಿ ಲೋಕಲಲ್ಲಿ ಇಲ್ಲಿಂದ ಇಲ್ಲೊಂದು 60-70 ಕಿಲೋಮೀಟರ್ ದೂರದಲ್ಲಿ ಸಾಗಾಟ ಮಾಡಬೇಕು ಅಂತ ಅಂದಾಗ ಇದನ್ನ ಉಪಯೋಗ ಮಾಡ್ತಾರೆ. ಸೊ ಇದರಲ್ಲಿ ನೋಡಿ, ಇದು ನೋಡಕ್ಕೆ ಇಷ್ಟು ಕಾಣಿಸ್ತಿದೆಯಲ್ಲ, ಇದರಲ್ಲಿ ಬರೋಬ್ಬರಿ 2200 ಟನ್ ಅಷ್ಟು ಗಾತ್ರದ ಸಾಮಗ್ರಿಗಳನ್ನ ಇದರಲ್ಲಿ ತುಂಬಿಕೊಂಡು ಹೋಗುವಂಥದ್ದು. ಒಂದು ಪ್ರದೇಶವನ್ನ ಜಾರಿ ಅಂತ ಕರಿತೀವಿ. ಇದು ನಿಯರ್ ಜೋಸೆನ್ತೋ ಐಲ್ಯಾಂಡ್ ಅಂತ ಬರುತ್ತೆ, ನೋಡ್ಬೋದು ನೀವು. ಇದನ್ನ ಹೇಳ್ತಾರೆ, ಇಲ್ಲೊಂದು ಚರ್ಚ್ ಇದೆ.
ಈ ಚರ್ಚ್ ಇರೋದೇ ಐಲ್ಯಾಂಡು. ಅದಕ್ಕೆ ಈ ಬ್ರಿಡ್ಜ್ ಮುಖಾಂತರ ಏನು ಕನೆಕ್ಟ್ ಮಾಡಿದಾರಲ್ಲ, ಈ ಬ್ರಿಡ್ಜ್ ಇಲ್ಲ ಅಂದ್ರೆ ಇದು ಒಂದು ಐಲ್ಯಾಂಡ್. ಈ ಐಲ್ಯಾಂಡ್ಗೆ ಜಸಂತೋ ಐಲ್ಯಾಂಡ್ ಅಂತ ಕರೀತಾರೆ. ಸೊ ಐಲ್ಯಾಂಡ್ ಪಕ್ಕದಲ್ಲಿ ಈ ಒಂದು ಕ್ರೂಸ್ಗಳು ಇರುವಂಥದ್ದು. ಸೊ ನೋಡಿ, ಇದು ಕೂಡ ಗೋವಾ ರಾಜ್ಯಕ್ಕೆ ಸಾಕಷ್ಟು ದುಡ್ದಂಥದ್ದು. ಇದು ಕೂಡ ರೆಸ್ಟ್ ಅಲ್ಲಿ ಇದೆ, ಬಟ್ ಇದು ರನ್ನಿಂಗ್ ಅಲ್ಲಿ ಇದೆ. ಆರ್ಡರ್ ಇಲ್ಲದ್ರಿಂದ ಈ ಒಂದು ಕ್ರೂಸ್ ನಿಂತಿರುವಂಥದ್ದು. ಇಂತಹ ಮಾಹಿತಿಗಳನ್ನ ನಿಮಗೆ ಸಾಕಷ್ಟು ನಿಮ್ಮ ಮುಂದೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.